ನಮಸ್ಕಾರ Karnataka, welcome to True Lies News. ನಿಮಗಾಗಿ, ನಿಮಗೋಸ್ಕರ, ನಿಮ್ಮಿಂದಲೇ ಈ True Lies News. Karnataka Lokayukta ಉಪಲೋಕಾಯುಕ್ತರಾದಂಥ ಫಣೀಂದ್ರರವರು ದಿಢೀರನೆ ಡಿಸೆಂಬರ್ 20ಕ್ಕೆ ಕನಕಪುರಕ್ಕೆ ಭೇಟಿ ಕೊಡ್ತಾರೆ. ಕನಕಪುರಕ್ಕೆ ಭೇಟಿ ಕೊಟ್ಟಾಗ ಅವರಿಗೆ ಕಾದಿತ್ತು ಒಂದು ದೊಡ್ಡ ಆಶ್ಚರ್ಯ. ಉಪಲೋಕಾಯುಕ್ತರಾದಂಥ ಫಣೀಂದ್ರ ಅವರು ಓಕೆ ಇನ್ಸ್ಪೆಕ್ಷನ್ ಮಾಡ್ತಾರೆ. ನಮ್ಮ ಕನಕಪುರದಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾರೆ. ಇನ್ಸ್ಪೆಕ್ಷನ್ಗಳನ್ನು ಮಾಡಬೇಕಾದ್ರೆ ಅವರ ಕಣ್ಣಿಗೆ ಬೀಳೋದು ಬರೋಬ್ಬರಿ 63 ಲೇಔಟ್ಗಳು. ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರ ಕ್ಷೇತ್ರದಲ್ಲಿ ಬರೋಬ್ಬರಿ 63 ಅಕ್ರಮ ಲೇಔಟ್ಗಳು ತಲೆ ಎತ್ತುತ್ತಾ ಇದೆ. ಜೊತೆಯಲ್ಲಿ 23ಕ್ಕೂ ಹೆಚ್ಚು ಅಕ್ರಮ PGಗಳನ್ನು ಅಲ್ಲಿ ನಡೆಸಲಾಗ್ತಾ ಇದೆ. ಅಕ್ರಮ ಬಡಾವಣೆ ಅಂತಂತಂದರೆ ಯಾವುದೇ ರೀತಿಯ ಭೂ ಪರಿವರ್ತನೆ ಮಾಡದೆ, ರಿಕ್ವೈರ್ಡ್ ಲೇಔಟ್ ಪರ್ಮಿಷನ್ ತಗೊಳ್ಳದೆ 63 ಲೇಔಟ್ಗಳು ಕನಕಪುರದಲ್ಲಿ ತಲೆ ಎತ್ತಿದೆ. ಈಗ ಇದನ್ನು ಕೇಳಿ ಅಧಿಕಾರಿಗಳಿಗೆ ಮತ್ತು ಕನಕಪುರದ ಟೌನ್ ಪ್ಲಾನಿಂಗ್ ಅಥಾರಿಟಿಗೆ ಸಂಬಂಧಪಟ್ಟಂಥ ಅಧಿಕಾರಿ ಹರ್ಷಾರವರಿಗೆ, ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿಗಳಿಗೆ ಎತ್ತ ಸಾಗುತ್ತಿದೆ ಕಾನೂನು? ಕರ್ನಾಟಕದಲ್ಲಿ ಕಾನೂನು ಇದೆಯಾ ಅಥವಾ ಸಂಪೂರ್ಣವಾಗಿ ನಾಶವಾಗಿದೆಯಾ ಅನ್ನೋ ಒಂದು ಪ್ರಶ್ನೆಗೆ ಇವತ್ತು ಉಪಲೋಕಾಯುಕ್ತರೇ ಉತ್ತರ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಸಂಬಂಧಪಟ್ಟಂಥ ಪ್ರಾಧಿಕಾರದಿಂದ ಭೂ ಪರಿವರ್ತನೆ ಮಾಡದೆ, ಭೂ ಪರಿವರ್ತನೆ ಅಂತಂದರೆ ಕೃಷಿ ಜಮೀನನ್ನು ಇದು I think industrial ಯೂಸ್ಗೋ ಅಥವಾ ಮನೆ ಯೂಸ್ಗೋ ಪರಿವರ್ತನೆ ಮಾಡದೆ ನೀವು ಯಾವುದೇ ವಿಚಾರ ನೀವು ಅಲ್ಲಿ ಏನೇ ಅಲ್ಲಿ ಕಟ್ಟಿದ್ರೂ ಸಹ ಅದು ಅಕ್ರಮ ಅಂತಾಗತ್ತೆ. ಬರೋಬ್ಬರಿ ಕನಕಪುರದಲ್ಲಿ ಉಪಮುಖ್ಯಮಂತ್ರಿ DK Shivakumar ಅವ್ರಿಗೂ ಸಹ, if I am not wrong, ಅವ್ರಿಗೂ ಸಹ ಲೋಕಾಯುಕ್ತದಿಂದ ನೋಟಿಸ್ ಹೋಗಿದೆ, ಸೀಕಿಂಗ್ ಎಕ್ಸ್ಪ್ಲನೇಷನ್. ಈ 63 ಅಕ್ರಮ ಲೇಔಟ್ಗಳಿಗೆ ರೂವಾರಿ ಯಾರು? ಅದು ಏನೋ ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar ಅವರ ಸ್ವಕ್ಷೇತ್ರದಲ್ಲೇ ಬರೀ ತಲೆ ಎತ್ತಿದೆ 63 ಅಕ್ರಮ ಲೇಔಟ್ಗಳು. ಇದಕ್ಕೆ ಉತ್ತರ ಯಾರು ಕೊಡ್ತಾರೆ ಅಂದರೆ ಅಕ್ರಮಗಳ ಅಧಿಕಾರಿಗಳು, ಮಿನಿಸ್ಟ್ರುಗಳು, MLAಗಳು ಅಕ್ರಮ ಮಾಡೋಕ್ಕೆ ಶುರು ಹಚ್ಕೊಂಡ್ಬಿಟ್ರೆ ಅಥವಾ ಅಕ್ರಮಗಳಿಗೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಒಂದು ಕನಕಪುರದ 63 ಇದನ್ನು ನಾವು ನೀವು ಬರ್ದಿಲ್ಲ. ಯಾಕಂದರೆ ನಾವು ನೀವು ಬರೆದ್ರೆ ಎಲ್ಲೋ ಒಂದು ಕಡೆ ಅದನ್ನು ಸುಳ್ಳು FIRಗಳು ಮಾಡೋದು, ರೌಡಿ ಶೀಟರ್ಗಳು ಮಾಡೋದು, ಆಮೇಲೆ ಏನೋ ಏನೋ ಗಡೀಪಾರುಗಳು ಮಾಡುವಂಥ ಕೆಲಸ ಮಾಡುವಂಥ ಈ ಕುಚೇಷ್ಟ ರಾಜಕಾರಣಿಗಳಿರೋ ಜಾಗದಲ್ಲಿ ಇವತ್ತು ಸ್ವ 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 ಇಚ್ಛೆಯಿಂದ I think suo motu ಒಂದು ಕೇಸನ್ನು ಉಪಲೋಕಾಯುಕ್ತರು ದಾಖಲಿಸಿಕೊಂಡು ಬರೋಬ್ಬರಿ 63 ಲೇಔಟ್ಗಳು ಕನಕಪುರದಲ್ಲಿ ತಲೆ ಎತ್ತಿದೆ, ಬೇರೆ ಎಲ್ಲೂ ಅಲ್ಲ. ಓಕೆ, ಇದೇ ಡೆಪ್ಯೂಟಿ CM DK Shivakumar ಕ್ಷೇತ್ರದಲ್ಲಿ ಏನು ಹೇಳ್ತಾರೆ DK Shivakumar ಈ ಅಕ್ರಮ ಲೇಔಟ್ಗಳ ಬಗ್ಗೆ? ಇಷ್ಟೊಂದು ಲೇಔಟ್, ಅಕ್ರಮ ಲೇಔಟ್ಗಳು ಹೇಳ್ತಾ ಇದೆ ಅಂತಂತಂದ್ರೆ DK Shivakumar ಅವ್ರಿಗೆ ಗೊತ್ತಿಲ್ವಾ? ಗೊತ್ತಿದ್ದು ಸುಮ್ಮನೆ ಇದ್ದಾರೆ. ಸುಮ್ಮನೆ ಇದ್ರೆ ಎಷ್ಟು ದೊಡ್ಡ ಅಪರಾಧ ಇದು. ಆಮೇಲೆ ಇದನ್ನ ಒಬ್ಬ ಉಪಲೋಕಾಯುಕ್ತರು ಬಂದು ಇನ್ಸ್ಪೆಕ್ಷನ್ ಮಾಡಿ ಇದನ್ನ ರಿಪೋರ್ಟ್ ಮಾಡ್ಬೇಕಂದ್ರೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ಗೆಣಸ್ಕೀಳ್ತಾ ಇದ್ದಾರ, ಸಂಬಂಧಪಟ್ಟಂತ ತಹಸೀಲ್ದಾರ್ ಗೆಣಸ್ಕೀಳ್ತಾ ಇದ್ದಾರ, ಸಂಬಂಧಪಟ್ಟಂತ PDOಗಳು ಗೆಣಸ್ಕೀಳ್ತಾ ಇದ್ದಾರ, ಅಥವಾ ಎಲ್ಲ ಗೊತ್ತಿದ್ದು ರಾಜಕೀಯ ಗೋಜಿಗೆ ಬೀಳ್ದಿರ, ಅಥವಾ ರಾಜಕೀಯ ಕೆರ್ಸಾಚಟಕ್ಕೆ ಅಥವಾ ರಾಜಕೀಯ ಒತ್ತಡಕ್ಕೆ ಮಣಿದು ಏನೋ ಸುಮ್ಮನೆ ಆದ್ರ? ಅಧಿಕಾರಿಗಳು ಸುಮ್ಮನೆ ಆದರೆ ಕರ್ತವ್ಯ ಲೋಪ ಅಲ್ವಾ? ಅಕ್ರಮ ಲೇಔಟ್ಗಳು ತಲೆ ಎತ್ತಿದ್ರೆ ಅದು ಅಧಿಕಾರಿಗಳ ದೌರ್ಬಲ್ಯ ಮತ್ತು ಭ್ರಷ್ಟಾಚಾರ ಅಲ್ವಾ? ಯಾಕೆ ಇಷ್ಟು ದಿನ ಸುಮ್ಮನೆ ಇದ್ರು? ಉಪಲೋಕಾಯುಕ್ತರು ಬಂದು ಇದನ್ನು ಕಂಡುಹಿಡಿಯೋವರೆಗೂ ಅಧಿಕಾರಿಗಳು ಏನು ಗೆಣಸ್ಕೀಳ್ತಾ ಇದ್ರ? ಭ್ರಷ್ಟಾಚಾರದ ತಾಣವಾಯ್ತಾ ಕನಕಪುರ, DK Shivakumar ಅವರ ಕನಕಪುರ ಅಂತ ಕೇಳುತ್ತಾ, I think well done, we appreciate the Karnataka ಲೋಕಾಯುಕ್ತದ ಈ ಒಂದು ನಡೆಯನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಧನ್ಯವಾದಗಳು. ನಾವು ನಿಮ್ಮ ವಕೀಲ್ ಸಾಬ್. ಕನಕಪುರದಲ್ಲಿ 63 ಅಕ್ರಮ ಲೇಔಟ್ಗಳು, PGಗಳು ಏನು ಹೇಳ್ತಾರೆ DK Shivakumar ಅವರು? ಧನ್ಯವಾದಗಳು.